Hey dear friends, welcome back to the channel. ಇವತ್ತು ನಾವು ನಿಮ್ಮ ಕನಸಿನ ಮನೆಗೆ ಇಡಬಹುದಾದಂಥ ಡ್ರೀಮ್ House ನೇಮ್ನ ಈ ಒಂದು ವಿಡಿಯೋದಲ್ಲಿ ನಾನು ತಗೊಂಬಂದಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆದರ್ಶ ನಿವಾಸ. ಆದರ್ಶ ನಿವಾಸ ಅಂದರೆ ಐಡಿಯಲ್ home, ಆದರ್ಶ ನಿವಾಸ. ಸೌಖ್ಯ ಗೃಹ. ಸೌಖ್ಯ ಗೃಹ, ಕಂಫರ್ಟ್ House, ಸೌಖ್ಯ ಗೃಹ. ಪ್ರೀತಿಯ ಮನೆ, House ಆಫ್ ಲವ್, ಪ್ರೀತಿಯ ಮನೆ. ಆನಂದ ನಿವಾಸ. ಆನಂದ ನಿವಾಸ ತುಂಬಾ ಒಳ್ಳೆಯ ಹೆಸರು, ಆನಂದ ನಿವಾಸ. ಶಾಂತಿ ಕುಟೀರ. ಶಾಂತಿ ಕುಟೀರ, ಪೀಸ್ಫುಲ್ ಕಾಟೇಜ್, ಶಾಂತಿ ಕುಟೀರ. ಸುವರ್ಣ ಗೃಹ. ಸುವರ್ಣ ಗೃಹ, ಗೋಲ್ಡನ್ House, ಸುವರ್ಣ ಗೃಹ, ಗೋಲ್ಡನ್ House. ನಂದನ ಮನೆ. ನಂದನ ಮನೆ ಯಾವಾಗಲೂ ಜಾಯ್ಫುಲ್ ಆಗಿರುವಂಥ ಮನೆ, ಜಾಯ್ಫುಲ್ home. ಶ್ರೀಗೃಹ. ಶ್ರೀಗೃಹ ತುಂಬಾ ಯುನೀಕ್ ಆಗಿರುವಂಥ ಹೆಸರು, ಶ್ರೀಗೃಹ. ಸೌಭಾಗ್ಯ ನಿವಾಸ. ಸೌಭಾಗ್ಯ ನಿವಾಸ. ಕೌಶಲ್ಯ ಕುಟೀರ. ಕೌಶಲ್ಯ ಕುಟೀರ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. Thank you for the watching.